ಕರ್ನಾಟಕದ ಗರ್ವದ ಕ್ಷಣ. ರಾಜ್ಯದ ಅತಿ ಉದ್ದದ ಮತ್ತು ಭಾರತದ ಎರಡನೇ ಅತಿ ದೊಡ್ಡ ಸೇತುವೆ ಜುಲೈ ಹದಿನಾಲ್ಕರಂದು ಉದ್ಘಾಟನೆಗೆ ಸಿದ್ಧವಾಗಿದೆ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಅಂಬರಗೊಂಡ್ಲು ಮತ್ತು Kalasavalli ನಡುವೆ ಎರಡು ಪಾಯಿಂಟ್ ನಾಲ್ಕು ನಾಲ್ಕು ಕಿಲೋಮೀಟರ್ ಉದ್ದದ ಈ ಕೇಬಲ್ ಸ್ಟೇಡ್ ಸೇತುವೆ ನಾನ್ನೂರ ಎಪ್ಪತ್ತ್ಮೂರು ಕೋಟಿ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯದಿಂದ ಅನುಮೋದನೆಯಾದ ಈ ಯೋಜನೆ ಮಧ್ಯಪ್ರದೇಶದ ದಿಲೀಪ್ ಬಿಲ್ಡ್ಕಾನ್ ಲಿಮಿಟೆಡ್ ಮೂಲಕ ನಿರ್ಮಾಣವಾಗಿದೆ. ಸಾವಿರದ ಒಂಬೈನೂರ ಅರವತ್ತರಿಂದ ಈ ಭಾಗದ ಜನರು ಹಿನ್ನೀರುಗಳನ್ನು ದಾಟಲು ದೋಣಿ ಸೇವೆಯ ಮೇಲೆ ಅವಲಂಬಿತರಾಗಿದ್ದರು. ಈಗ ಈ ಸೇತುವೆ ಮೂಲಕ ದಿನದ ಯಾವುದೇ ಸಮಯದಲ್ಲಾದರೂ ಸುರಕ್ಷಿತ ಸಂಚಾರ ಸಾಧ್ಯವಾಗಲಿದೆ. ಹದಿನಾರು ಮೀಟರ್ ಅಗಲದ ಡೆಕ್ ಪಾದಚಾರಿ ಮಾರ್ಗ, ತೊಂಬತ್ತಾರು ಕೇಬಲ್ಗಳು, ಆರುನೂರಕ್ಕೂ ಹೆಚ್ಚು ಬಾಕ್ಸ್ ಗರ್ಡರ್ ಸೆಗ್ಮೆಂಟ್ಗಳೊಂದಿಗೆ ಇದು ತಾಂತ್ರಿಕ ಅದ್ಭುತವಾಗಿದೆ. ಶಿವಮೊಗ್ಗ ಸಂಸದ ಬಿ ವೈ ರಾಘವೇಂದ್ರ ಸೇತುವೆಗೆ ಸಿಗಂದೂರು ಚೌಡೇಶ್ವರಿ ಅಮ್ಮನವರ ಹೆಸರನ್ನು ಇಡುವಂತೆ ಸರ್ಕಾರವನ್ನು ವಿನಂತಿಸಿದ್ದಾರೆ. ಈ ಸೇತುವೆ ಸ್ಥಳೀಯ ಪ್ರವಾಸೋದ್ಯಮ ಮತ್ತು ಆರ್ಥಿಕ ಚಟುವಟಿಕೆಗೆ ಹೊಸ ಉತ್ಸಾಹವನ್ನು ತುಂಬಲಿದೆ. ಜುಲೈ ಹದಿನಾಲ್ಕು ಕರ್ನಾಟಕದ ಇತಿಹಾಸದಲ್ಲಿ ಮರೆತು ಹೋಗಲಾರದ ದಿನ.